ವೀರ್ ಧರಮ್ ಕುಸ್ತಿಪಟುಗಳು ಆಡಲು ನಿರ್ಧರಿಸ್ತಾರೆ. ವೀರ್ ಹೊಡೆದುರುಳಿಸಿದ, ವಿಜಯದ ಮಾಲೆ ಧರಿಸಿದ. ವೀರ್ನ ಫಸಲು ನೋಡಿ ಧರಮ್ ಪ್ರಶ್ನೆ ಕೇಳಿದ.
ಫಸಲು ಹೇಗೆ ಸಖತ್ತಾಗಿದೆ!
ವೀರ್ ವಿಷಯ ವಿವರಿಸಿದ.
ಮಗ, ಕುಸ್ತಿಪಟು ಆಗಲು ಸರಿಯಾದ ಆಹಾರ ಮತ್ತೆ ಹಲವು ವರ್ಷ ತಗುಲುತ್ತಲ್ವಾ? ಹಾಗೆ ಫಲವತ್ತಾದ ಮಣ್ಣು ಮತ್ತು ಸಮತೋಲಿತ ಪೋಷಣೆಯಿಂದ ಬೆಳೆ ಸಖತ್ತಾಗುತ್ತೆ.
ಮತ್ತೆ ಸರಿಯಾದ ಆಹಾರ ಯಾವುದು?
ಆಗ ವೀರ್ನ ಜೊತೆಗಾರ ಹಾಲಿನ ಲೋಟ ಕೊಟ್ಟು ಹೇಳಿದ,
ಅರಿಶಿನ ಬಾದಾಮಿ ಹಾಲು ಇವರ ಶಕ್ತಿ ಹೆಚ್ಚಿಸುತ್ತೆ ಅಲ್ವಾ? ನೋಡಿದ್ರಾ?
ಹ್ಮ್ ಹಾಗೆಯೇ PPL ನ Jai Kisaan ನವರತ್ನ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರರಿಂದ ಫಸಲು ನಳನಳಿಸುತ್ತೆ. ಗಂಧಕ, ಸಾರಜನಕ ಮತ್ತು ರಂಜಕದ ಗುಣಗಳು ಮಣ್ಣಿನಲ್ಲಿ ಸೇರಿ ಬೇರುಗಳನ್ನು ಸದೃಢಗೊಳಿಸಿ ಇಳುವರಿ ಹೆಚ್ಚಿಸುತ್ತೆ.
ನಿಮಗಾಗಿ ಅರಿಶಿನ ಬಾದಾಮಿ ಹಾಲು ಮತ್ತು ಬೆಳೆಗಾಗಿ PPL ನ Jai Kisaan ನವರತ್ನ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು.
ಸರಿಯಾಗಿ ಅರ್ಥ ಮಾಡಿಕೊಂಡ್ರಿ. ಐವತ್ಮೂರರ ಶಕ್ತಿ ಪರಿಣಾಮಕಾರಿ, ಸಿಗುತ್ತೆ ಸಖತ್ ಇಳುವರಿ.
ಐವತ್ಮೂರರ ಶಕ್ತಿ ಪರಿಣಾಮಕಾರಿ, ಸಿಗುತ್ತೆ ಸಖತ್ ಇಳುವರಿ.
ಇದು ಈ ಕಥೆಯ ಪಾಠ. PPL ನ Jai Kisaan ನವರತ್ನ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ನಿಮ್ಮನ್ನು ಗೆಲ್ಲಿಸುತ್ತೆ.